ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಖಾಲಿ ಇರುವಂತಹ ಆಡಳಿತ ಸಿಬ್ಬಂದಿ ನೇಮಕಾತಿಗೆ ಅಧಿಸೂಚನೆಯನ್ನು ಮಾಡಿರ್ತಾರೆ. ಇದಕ್ಕೆ ನೀವು ಅರ್ಜಿಯನ್ನು ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಇದಕ್ಕೆ ಒಂದೇದು ಯಾವುದೇ ರೀತಿಯಾಗಿ ಇದಕ್ಕೆ ಎಕ್ಸಾಮ್ ಇರಂಗಿಲ್ಲ, ನೇರ ನೇಮಕಾತಿ ಇರ್ತೈತಿ, ಡೈರೆಕ್ಟ್ ಸೆಲೆಕ್ಷನ್ ಮಾಡ್ಕೋತಾರೆ. ಮತ್ತು ನೀವು ಇದರ ಅರ್ಜಿಯನ್ನು ಯಾವಾಗಿಂದ ಇದು ಅರ್ಜಿಗಳ ಪ್ರಾರಂಭ ಆಕಾವ ಮತ್ತು ಅರ್ಜಿಯನ್ನು ಯಾವ ರೀತಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸುವುದು ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ವಯಸ್ಸಿನ ಮಿತಿ ಎಲ್ಲವೂ ಈ ವಿಡಿಯೋದಲ್ಲಿ ಇರ್ತೈತಿ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ಹೇಳಿ ನೋಡೋದು ಬರ್ರಿ. ಯಾಕಂದರೆ ಡೈಲಿ ಸೆಂಟ್ರಲ್ ಗೌರ್ಮೆಂಟ್ ಬಗ್ಗೆ ಜಾಬ್ಸ್ ಆಯ್ತು, ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಪ್ರೈವೇಟ್ ಜಾಬ್ಸ್ ಆಯ್ತು, ಎಲ್ಲ ರೀತಿಯ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ನಡ್ತಾ ಇರ್ತಾನೆ. ಮತ್ತು ನಾ ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಇಲ್ಲ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಯಾಕಂದರೆ ಪಿ ಡಿ ಎಫ್ ಇದ್ರೆ ಡೈರೆಕ್ಟ್ ಅಪ್ಲೈ ಲಿಂಕ್ ಅಲ್ಲಿ ಕೊಟ್ಟಿರ್ತನು. ನಿಮ್ಮದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಡೈರೆಕ್ಟ್ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ನೋಟಿಫಿಕೇಷನ್ ಡೇಟ್ ರಿಲೀಸ್ ಮಾಡಿದಂಥ ಡೇಟ್ ನೋಡ್ತಾ ಹೋಗೋದಾದರೆ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಇದು ನೋಟಿಫಿಕೇಷನ್ ಡೇಟ್ ರಿಲೀಸ್ ಆಗಿರ್ತೈತಿ. ಮತ್ತು ಅರ್ಜಿಗಳು ಯಾವಾಗಿಂದ ಪ್ರಾರಂಭ ಆಕ್ಕವ ಅಂತ ನೋಡ್ತಾ ಹೋಗೋದಾದರೆ ಅರ್ಜಿ ಸಲ್ಲಿಸುವ ಇಚ್ಛೆಯುಳ್ಳ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ತಾ ಹೋಗೋದಾದರೆ W W W sorry W W W dot the Jamkhandi urban bank dot com ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಈ ವೆಬ್ಸೈಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಪ್ರಾರಂಭ ದಿನಾಂಕ ನೋಡ್ತಾ ಹೋದಾದರೆ ಇಪ್ಪತ್ತೆಂಟು ಒಂಬತ್ತು ಸಾರಿ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳ ಪ್ರಾರಂಭ ಆಗಿರ್ತವೆ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದು, ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆವರೆಗೆ ನಿಮ್ಗೆ ಟೈಮಿಂಗ್ ಇದ್ದಿರ್ತೈತಿ. ಇಷ್ಟರೊಳಗಾಗಿ ನೀವು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡ್ಬೋದು, ಖುದ್ದಾಗಿ ಅಂಚೆ ಅಥವಾ ಕೊರಿಯರ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ ಅಂತ ಕೊಟ್ಟಿರ್ತಾರೆ. ನೀವು ಆನ್ಲೈನ್ ಮೂಲಕನೇ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತಿ. ಮತ್ತು ಒಂದೊಂದಾಗಿ ಪೋಸ್ಟ್ ವೈಸ್ ನೋಡ್ತಾ ಹೋಗೋದಾದರೆ ಎಷ್ಟೆಷ್ಟು ಪೋಸ್ಟ್ ವೈಸ್ ಎಷ್ಟೆಷ್ಟು ವೇಕೆನ್ಸಿ ಅದ ಅಂತ ನೋಡ್ಬೋದು. ಈ ಒಂದನೇ ಪೋಸ್ಟ್ ನೋಡ್ಬೋದು, ಇಲ್ಲಿ ಕಿರಿಯ ಸಹಾಯಕರು, ಇದಕ್ಕೆ ಟೋಟಲ್ ಆಗಿ ಹದಿನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇದಕ್ಕೆ ಸ್ಯಾಲ್ರಿ ನೋಡ್ತಾ ಹೋಗೋದಾದರೆ ಮಂತ್ಲಿ ನಿಮ್ಗೆ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿಯಿಂದ ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿವರೆಗೂ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋಕೆ ಯಾವ ರೀತಿಯಾಗಿ ವಿದ್ಯಾರ್ಹತೆಯನ್ನು ಕೊಟ್ಟಿರ್ತಾರೆ ಅಂತ ನೋಡ್ತಾ ಹೋದಾದರೆ ಒಂದನೇದ ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತೀರ್ಣ ಆಗಿರ್ಬೇಕು, ಅಂದರೆ second P U C complete ಮಾಡಿರ್ಕು ಮಾಡಿ ಮಾಡಿಕೊಂಡಿರ್ಬೇಕು, ಆರ್ಟ್ಸ್ ಕಾಮರ್ಸ್ ಸೈನ್ಸ್ ಆಯ್ತು. ಮತ್ತು ಅದ್ರ ಜೊತೆಗೆ ಎರಡನೇ ನೋಡ್ಬೋದು, ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆ ಜೊತೆಗೆ ಕನ್ನಡ ಜ್ಞಾನ, ಬರವಣಿಗೆ, ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡಬೇಕು ಮತ್ತು ಅದ್ರ ಜೊತೆಗೆ ಅರ್ಥ ಮಾಡಿಕೊಳ್ಬೇಕು. ಇದು ಎರಡನೇದದು. ಮತ್ತು ಮೂರನೇದು ನೋಡ್ಬೋದು, ಕಂಪ್ಯೂಟರ್ ಆಪ್ರೇಷನ್ ಮತ್ತು ಅಪ್ಲಿಕೇಶನ್ ಜ್ಞಾನವನ್ನು ಹೊಂದಿರಬೇಕು. ಇದು ಮೂರನೇದ. ಅದ್ರ ಜೊತೆಗೆ ಹೆಚ್ಚಿನ ಆದ್ಯತೆಯನ್ನು ಯಾರಿಗೆ ಕೊಟ್ಟಿರ್ತಾರೆ ಅಂತ ನೋಡ್ತಾ ಹೋದಾದರೆ ಭಾರತದ ಕಾನೂನಿನ ಅಡಿಯಲ್ಲಿ ಸ್ಥಾಪನೆಯಾದ ಯಾವುದೇ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿದ ಹಾಗೂ ಅನುಭವ ಹೊಂದಿರುವ ಹೊಂದಿರುವಂಥ ಅಭ್ಯರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರ್ತಾರೆ ಅಂತ ಕೊಟ್ಟಿರ್ತಾರೆ. ಎರಡನೇ ಪೋಸ್ಟ್ ನೋಡ್ಬೋದು, ಇಲ್ಲಿ ಗಣಕಯಂತ್ರ ಇಲ್ಲಿ ನೋಡ್ಬೋದು, ಗಣಕಯಂತ್ರ ನಿರ್ವಾಹಕರು, ಇದರಲ್ಲಿ ಟೋಟಲ್ ಆಗಿ ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇದಕ್ಕೆ ಸ್ಯಾಲ್ರಿ ನೋಡ್ಬೋದು. ಸೇಮ್ ಇದಕ್ಕೂ ಕೂಡ ಅದೇ ರೀತಿಯಾಗಿ ಕಿರಿಯ ಸಹಾಯಕರಿಗೆ ಯಾವ ರೀತಿಯಾಗಿ ಸ್ಯಾಲ್ರಿ ಇದ್ದಿರ್ತೈತಿ, ಈ ಗಣಕಯಂತ್ರ ನಿರ್ವಾಹಕರು ಕೂಡ ಅಷ್ಟೇ ಸ್ಯಾಲ್ರಿ. ಮಂತ್ಲಿ ನಿಮ್ಗೆ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸಾಕ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಇದಕ್ಕೂ ನೋಡ್ಬೋದು. ಒಂದನೇದ ದ್ವಿತೀಯ ಪಿ ಯು ಸಿಯಲ್ಲಿ ಅಥವಾ ಮೂರು ವರ್ಷದ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ನಲ್ಲಿ ಉತ್ತೀರ್ಣನ ಹೊಂದಿರಬೇಕು, ಇದು ಒಂದನೇದ. ಮತ್ತು ಎರಡನೇದ ಸೀನಿಯರ್ ಕನ್ನಡ ಅಥವಾ ಇಂಗ್ಲೀಷ್ ಟೈಪ್, ಇಲ್ಲಿ ನೋಡ್ಬೋದು, ಟೈಪ್ ರೈಟಿಂಗ್ನಲ್ಲಿ ಉತ್ತೀರ್ಣ ಆಗಿರಬೇಕು. ಅದ್ರ ಅದ್ರ ಜೊತೆಗೆ ಕಂಪ್ಯೂಟರ್ ಆಪ್ರೇಷನ್ ಮತ್ತು ಅಪ್ಲಿಕೇಶನ್ನಲ್ಲಿ ಜ್ಞಾನವನ್ನು ಹೊಂದಿರಬೇಕು. ಮತ್ತು ಮೂರನೇ ನೋಡ್ಬೋದು, ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆಗೆ ಕನ್ನಡ ಜ್ಞಾನ, ಬರೆಯುವಿಕೆ, ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು, ಇದು ಮೂರನೇದಾತು. ಅದ್ರ ಜೊತೆಗೆ ಆದ್ಯತೆ, ಯಾರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿರ್ತಾರೆ ಅಂತ ನೋಡ್ತಾ ಹೋದಾದರೆ, ಭಾರತದ ಕಾನೂನಿನ ಅಡಿಯಲ್ಲಿ ಸ್ಥಾಪನೆಯಾದ ಯಾವುದೇ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ Bachelor of Engineering Computer Science ಅಥವಾ Information Science, Electronic and Communication ಪದವಿಯನ್ನು ಹೊಂದಿದಂಥ ಅಭ್ಯರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಮತ್ತು ಮೂರನೇ ಪೋಸ್ಟ್ ನೋಡ್ಬೋದು ಇಲ್ಲಿ ಸಿಪಾಯಿ. ಈ ಸಿಪಾಯಿಯಲ್ಲಿ ಟೋಟಲ್ ಆಗಿ ಹದಿನಾರು ಪೋಸ್ಟ್ಗಳು ಇದಿರ್ತವೆ. ಇಲ್ಲಿ ನೋಡ್ಬೋದು, ಹದಿನಾರು ಪೋಸ್ಟ್ಗಳು. ಇದಕ್ಕೆ ಸ್ಯಾಲ್ರಿ ನೋಡ್ತಾ ಹೋದಾದ್ರೆ ಮಂತ್ಲಿ ನಿಮ್ಗೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲ್ವತ್ತೆರಡು ಸಾವಿರ ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ಕ್ವಾಲಿಫಿಕೇಷನ್ ನೋಡ್ತಾ ಹೋದಾದ್ರೆ ಜಸ್ಟ್ ನೀವು ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು. ಅದ್ರ ಜೊತೆಗೆ ಕನ್ನಡವನ್ನು ಒಂದು ಭಾಷೆಯನ್ನಾಗಿ ಓದಿರಬೇಕು. Just S S L C ಯಾರ್ದು ಕಂಪ್ಲೀಟ್ ಆಗಿರ್ತೈತಿ ಅಂಥವ್ರು ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದ್ರ ಜೊತೆಗೆ ಹೆಚ್ಚಿನ ಆದ್ಯತೆ ಅಂತ ಏನೂ ಯಾರಿಗೂ ಕೊಟ್ಟಿರುವುದಿಲ್ಲ. ಯಾರ್ದು ಹತ್ತನೇ ತರಗತಿ ಕಂಪ್ಲೀಟ್ ಆಗಿರ್ತೈತಿ ಅಂಥವ್ರು ಅದಕ್ಕೆ ಅರ್ಜಿನ ಹಾಕ್ರಿ. ಮತ್ತು ರಾತ್ರಿ ಕಾವಲುಗಾರರು, ಇದರಲ್ಲಿ ನೋಡ್ಬೋದು, ಎಂಟು ಪೋಸ್ಟ್ಗಳು ಇದಿರ್ತವೆ. ಇದಕ್ಕೆ ಸ್ಯಾಲ್ರಿ ನೋಡ್ತಾ ಹೋದಾದರೆ ಮಂತ್ಲಿ ನಿಮ್ಗೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲ್ವತ್ತೆರಡು ಸಾವಿರ ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದಕ್ಕೆ ನೋಡ್ಬೋದು, ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣರಾಗಿದ್ದು ಕನ್ನಡವನ್ನು ಒಂದು ಭಾಷೆಯನ್ನಾಗಿ ಓದಿರಬೇಕು. ಅದ್ರ ಜೊತೆಗೆ ಆದ್ಯತೆ, ಹೆಚ್ಚಿನ ಆದ್ಯತೆಯನ್ನು ಯಾರು ಕೊಟ್ಟಿರ್ತಾರಪ್ಪ ಅಂತಂದ್ರೆ ಮಾಜಿ ಸೈನಿಕರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಮತ್ತು ವಾಹನ ಚಾಲಕರು, ಇಲ್ಲಿ ನೋಡ್ಬೋದು, ಡ್ರೈವರ್ ಹುದ್ದೆಗಳನ್ನು ಕರೆದಿರ್ತಾರೆ. ಇದರಲ್ಲಿ ಟೋಟಲ್ ಆಗಿ ಎರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ ಡ್ರೈವರ್ ಹುದ್ದೆಗಳಲ್ಲಿ. ಇದಕ್ಕೆ ಸ್ಯಾಲ್ರಿ ನೋಡ್ಬೋದು, ಮಂತ್ಲಿ ನಿಮ್ಗೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲವತ್ತೆರಡು ಸಾವಿರದ ನಾಲ್ಕುನೂರು. ಈ ಸಿಪಾಯಿ, ರಾತ್ರಿ ಕಾವಲುಗಾರರು, ವಾಹನ ಚಾಲಕರು ಮತ್ತು ಗನ್ಮ್ಯಾನ್ ಇವರು ನಾಲ್ಕು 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 ಹುದ್ದೆಗಳಿಗೆ ಸೇಮ್ ಸ್ಯಾಲ್ರಿ ಇದ್ದಿರ್ತೈತಿ. ಈಗ ವಾಹನ ಚಾಲಕರು, ಇದಕ್ಕೆ ನೋಡ್ಬೋದು, ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣ, sorry, S S L C complete ಮಾಡಿರ್ಬೇಕು, ಕನ್ನಡವನ್ನು ಒಂದು ಭಾಷೆಯನ್ನಾಗಿ ಓದಿರಬೇಕು. ಎರಡನೇ ನೋಡ್ಬೋದು ಇಲ್ಲಿ, ಕಾನೂನುಬದ್ಧ ಲಘು ವಾಹನ ಅಥವಾ ಭಾರಿ ವಾಹನ ಚಾಲನೆ ಪರವಾನಗಿ, ಅಂದ್ರೆ ನೀವು ಲೈಸೆನ್ಸನ್ನು ಹೊಂದಿರಬೇಕು. ಅದ್ರ ಜೊತೆಗೆ ಐದು ವರ್ಷ ಎಕ್ಸ್ಪೀರಿಯನ್ಸ್ ಹೊಂದಿದ್ರೆ ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ಗನ್ಮ್ಯಾನ್ ನೋಡ್ಬೋದು, ಇದರಲ್ಲಿ ಕೂಡ ಟೋಟಲಾಗಿ ಒಂದು ಪೋಸ್ಟ್ ಅಷ್ಟೇ ಖಾಲಿ ಇದ್ದಿರ್ತೈತಿ. ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲ್ವತ್ತೆರಡು ಸಾವಿರದ ಎರಡುನೂರು, ಸಾರಿ, ನಲ್ವತ್ತೆರಡು ಸಾವಿರ ರೂಪಾಯಿ ನಿಮ್ಗೆ ಸ್ಯಾಲ್ರಿ ಇದ್ದಿರ್ತೈತಿ. ಇದಕ್ಕೂ ಕೂಡ ಎಸ್ ಎಸ್ ಎಲ್ ಸಿಯನ್ನು ಕಂಪ್ಲೀಟ್ ಮಾಡಿರ್ಬೇಕು. ಇದಕ್ಕೆ ಹೆಚ್ಚಿನ ಆದ್ಯತೆ, ಮಾಜಿ ಸೈನಿಕರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿರ್ತಾರೆ. ಮತ್ತು ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತಾರೆ, ಇಲ್ಲಿ ನೋಡ್ಬೋದು. ಸೂಚನೆಯಲ್ಲಿ ಮೇಲಿನ ಹುದ್ದೆಗಳ ಆಯ್ಕೆ ವಿಧಾನ, ವಿದ್ಯಾರ್ಹತೆ, ವಯೋಮಿತಿ, ಅರ್ಜಿ ಶುಲ್ಕ, ಅರ್ಜಿ ಸಲ್ಲಿಸುವ ವಿಧಾನ ಹಾಗೂ ಇನ್ನಿತರ ನಿಯಮಗಳನ್ನು ಮೇಲೆ ಸೂಚಿಸಿದ ಬ್ಯಾಂಕಿನ ವೆಬ್ಸೈಟ್ ಆಗಲೇ ತಿಳಿಸ್ಕೊಡಂತೆ the Jamkhandi urban bank dot com ಅದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಆ ವೆಬ್ಸೈಟ್ನಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಆ ವೆಬ್ಸೈಟ್ನಲ್ಲಿ ದೊರಕ್ತೈತಿ. ಮತ್ತು ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಕೇವಲ ಬ್ಯಾಂಕಿನ ಇಲ್ಲಿ ನೋಡ್ಬೋದು, ಕೇವಲ ಬ್ಯಾಂಕಿನ ಕಚೇರಿ ವೇಳೆಯಲ್ಲಿ ಮಾತ್ರ ಇಲ್ಲಿ ನೋಡ್ಬೋದು. ಇದು ಅವ್ರ ಮೊಬೈಲ್ ನಂಬರ್ ಆಗಿರ್ತೈತಿ. ಅದು ಕಚೇರಿ ವೇಳೆ ಒಂಬತ್ತರಿಂದ ಹತ್ತು ಈ ಟೈಮ್ ಒಳಗಾಗಿ, ಸಾರಿ ಒಂಬತ್ತರಿಂದ ಐದು ಗಂಟೆ ಇದು ಅವ್ರ ಕಚೇರಿ ವೇಳೆ ಸಮಯ ಆಗಿರ್ತೈತಿ. ಈ ಸಮಯದಲ್ಲಿ ನೀವು ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು. ಮತ್ತು ಅರ್ಜಿಯನ್ನು ನೋಡ್ಬೋದು. ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಆಹ್ವಾನಿಸಿರುವುದರಿಂದ ರಜಾ ದಿನಗಳಂದು ಅರ್ಜಿ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಇದ್ದಿರ್ತೈತಿ. ಅವತ್ತು ನೀವು ಕೂಡ ಇದಕ್ಕೆ ಅರ್ಜಿನ ಹಾಕ್ಬೋದು. ಸ್ನೇಹಿತರೆ, ಈ ವೆಬ್ಸೈಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ನಿಮ್ಗೆ ಇನ್ನೂ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಅವ್ರ ನಂಬರ್ ಕೂಡ ಐತಿ, ಆ ನಂಬರು ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ. ಮತ್ತು ಸ್ನೇಹಿತರೆ, ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಡೈಲಿ ಈ ರೀತಿಯಾಗಿ ಗೌರ್ಮೆಂಟ್ ಜಾಬ್ಸಾಗಿ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು, I B B ಎಸ್ನಲ್ಲಿ ಖಾಲಿ ಇರುವಂಥ ಹದಿಮೂರು ಸಾವಿರದ ಎರಡು ನೂರ ಹದಿನೇಳು ಜಾಬ್ಸ್ ಆಯ್ತು. ಮತ್ತು ರೈಲ್ವೆ ಇಲಾಖೆಯಲ್ಲಿ ಎರಡು ಸಾವಿರದ ಎಂಟುನೂರ ಅರವತ್ತೈದು ಅಪ್ರೆಂಟಿಸ್ಶಿಪ್ ಆಯ್ತು, ಮತ್ತು ನೇವಿ ಆಯ್ತು. ಅದ್ರ ಜೊತೆಗೆ ಕೆ ಪಿ ಟಿ ಸಿ ಎಲ್ದು ಕೂಡ ಪ್ರತಿಯೊಂದು ನಿಮಗೆ ಅಪ್ಡೇಟ್ ನೀಡ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು, K P T C L ಬಗ್ಗೆ ಅಂಕಪಟ್ಟಿ ಆಯ್ತು. ಇಲ್ಲಿ ಇಲ್ಲಿ ನೋಡ್ಬೋದು, ಅಂತಿಮ ಆಯ್ಕೆ ಪಟ್ಟಿ ಆಯ್ತು, ಕಟಪ್ ಆಯ್ತು. ಈ ರೀತಿಯಾಗಿ ಎಲ್ಲ ರೀತಿಯ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ ಮತ್ತು ಕಟಪ್ ಅಂಕಗಳ ಬಗ್ಗೆನೂ ಚರ್ಚೆ ಮಾಡ್ತಾ ಇರ್ತಾನೆ.